ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮೊಂದು ಜಾತಕದ ಸಪ್ತಮ ಭಾವದಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ನಿಮ್ಮ ಒಂದು ಜೀವನ ಸಂಗಾತಿ, ಅಂದರೆ ನೀವು ಮದುವೆ ಆಗುವ ವ್ಯಕ್ತಿಗಳು ಯಾವ ಥರ ಇರ್ತಾರಂತ ಈ ವಿಡಿಯೋದಲ್ಲಿ ಕೂಲಂಕುಷವಾಗಿ ತಿಳ್ಕೊಳ್ಳೋಣ. ಇವತ್ತಿನ ಟಾಪಿಕ್ ಬಂದುಬಿಟ್ಟು ಸಪ್ತಮದಲ್ಲಿರುವ ಗ್ರಹಗಳ ಪ್ರಕಾರ ನಿಮ್ಮ ಒಂದು ಲೈಫ್ ಪಾರ್ಟ್ನರ್, ನಿಮ್ಮ ಜೀವನ ಸಂಗಾತಿ ಯಾವ ಥರ ಇರ್ತಾರೆ, ನಿಮಗೆ ಸಿಗುವಂಥ ಒಂದು ಜೀವನ ಸಂಗಾತಿ ಯಾವ ಥರ ಇರ್ತಾರೆ ಅಂತ ಈ ವಿಡಿಯೋದಲ್ಲಿ ನೀವು ನಿಖರವಾಗಿ ತಿಳಿಬೋದು. ನೀವು ಇದನ್ನು ಈ ವಿಡಿಯೋದನ್ನು ಅರ್ಥ ಆಗದಿದ್ದರೆ ಒಂದು ಎರಡು ಮೂರು ಸಲ ವಿಡಿಯೋ ನೋಡಿ, ನಿಮಗೆ ಕರೆಕ್ಟಾಗಿ ಅರ್ಥ ಆಗ್ತದೆ. ಬಟ್ ಇದು ಗ್ರಹಗಳ ಬೇಸಿಕ್ಕಾಗಿ, ಇದರಲ್ಲಿ ತುಂಬ ವಿಧ ಇದೆ. ಬಟ್ ಇದು ಗ್ರಹಗಳ ಬೇಸಿಕ್ಕಾಗಿ, ಓನ್ಲಿ ಪ್ಲಾನೆಟ್ಸ್ ಬೇಸಿಕ್, ಏಳನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳ ಆಧಾರದ ಮೇಲೆ ಇದು ಈ ಒಂದು ವಿಡಿಯೋ. ಬಟ್ ಇನ್ನು ಕೆಲವು ವಿಡಿಯೋ ಇದೆ, ಅದರಲ್ಲಿ ಬೇರೆ ಬೇರೆ ರಾಶಿಗಳ ಪ್ರಕಾರ ಮತ್ತು ಕೆಲವು ದೃಷ್ಟಿಗಳ ಪ್ರಕಾರ ಎಲ್ಲ ಇದೆ, ಅದು ಮುಂದೆ ಬರ್ತದೆ. ಬಟ್ ಇವತ್ತಿನ ವಿಡಿಯೋದಲ್ಲಿ ಓನ್ಲಿ ಗ್ರಹಗಳ ಪ್ರಕಾರ. ಇಲ್ಲಿ ಸಾಮಾನ್ಯವಾಗಿ ನೀವು ನೋಡೋದಾದರೆ ಇಲ್ಲಿ ಏಳನೇ ಮನೆ ನೋಡಬೇಕು, ಲಗ್ನದಿಂದ ಏಳನೇ ಮನೆ. ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳಿ, ಇದು ಒಂದು ಲಗ್ನ ಅಂತ ತಿಳ್ಕೊಳ್ಳಿ, ಇದು ಮೇಷ ಲಗ್ನ ಅಂತ ತಿಳ್ಕೊಂಡ್ರೆ ಇಲ್ಲಿ ಉದಾಹರಣೆಗೆ ಇದು ಎಕ್ಸಾಂಪಲ್ ಆಗಿ ಮೇಷ ಲಗ್ನ ಅಂತ ತಿಳ್ಕೊಳ್ಳಿ. ಇಲ್ಲಿ ನೀವು ಸಪ್ತಮ ಭಾವ ನೋಡಬೇಕು. ಇದು ಒಂದನೇ ಮನೆ ಆಗುತ್ತೆ. ಏಳನೇ ಮನೆ 1 2 3 4 5 6 7. ಇಲ್ಲಿ ಏಳನೇ ಮನೆ, ಏಳನೇ ಮನೆ ಯಾವುದಾಗುತ್ತೆ? ಇದಾಗುತ್ತೆ ತುಲಾ. ನಿಮ್ಮದು ಲಗ್ನ ಬೇರೆ ಬೇರೆ ಆಗಿರ್ಬೋದು, ಅದು ಏನಿದಿಲ್ಲ. ಬಟ್ ಇಲ್ಲಿ ಏಳನೇ ಮನೆಯಲ್ಲಿ ಯಾವ ಗ್ರಹಗಳಿದೆ ಅಂತ ನೋಡಬೇಕು ನೀವು. ನಿಮ್ಮದು ಉದಾಹರಣೆಗೆ ಏನಾದರೂ ಕಟಕ ಲಗ್ನ ಆದರೆ 1 2 3 4 5 6 7, 1 2 3 4 5 6 7. ಇಲ್ಲ ನಿಮ್ಮದು ಏಳನೇ ಮನೆ ಮಕರ ಆಗುತ್ತೆ. ಈ ಥರ ನಾನು ಎಕ್ಸಾಂಪಲ್ ತಗೊಂಡಿದ್ದು ಮೇಷಲಗ್ನ. ಮೇಷಲಗ್ನ ಒಂದನೇ ಮನೆ ಆದರೆ ತುಲಾ ಲಗ್ನ ಏಳನೇ ಮನೆ ಆಗುತ್ತೆ. ಇಲ್ಲಿ ಏನಾದರೂ ಲಗ್ನದಿಂದ ಏಳನೇ ಮನೇಲಿ ಏನಾದರೂ ರವಿ ಇದ್ದರೆ, ಸೂರ್ಯ ಇದ್ದರೆ, ಏನಾದರೂ ರವಿ ಗ್ರಹ ಇದ್ದರೆ ಏಳನೇ ಮನೆಯಲ್ಲಿ ನಿಮ್ಮ ಸಂಗಾತಿ ತುಂಬ ಸ್ಟ್ರಾಂಗ್ ಇರ್ತಾರೆ, ಸ್ವಲ್ಪ ಕೋಪ ಜಾಸ್ತಿ ಇರ್ತದೆ ಅವರಿಗೆ, ಕೋಪ ಹೆಚ್ಚಿರ್ತದೆ, ಮತ್ತು ಅಧಿಕಾರ ಚಲಾಯಿಸ್ತಾರೆ. ನಿಮ್ಮ ಮೇಲೆ ಕೂಡ ಸ್ವಲ್ಪ ಅಧಿಕಾರ ಚಲಾಯಿಸ್ಬೋದು. ನೋಡಲಿಕ್ಕೆ ಮೀಡಿಯಮ್ ಹೈಟ್ ಇರ್ತಾರೆ, ಎತ್ತರ ಮೀಡಿಯಮ್, ಜಾಸ್ತಿ ಎತ್ತರನೇ ಇರೋಲ್ಲ, ಕುಳ್ಳನೇ ಇರೋಲ್ಲ, ಮೀಡಿಯಮ್ ಇರ್ತಾರೆ. ವೈಟ್ ಒಂದು ಸ್ವಲ್ಪ ಗೋಧಿ ಬಣ್ಣ ಇರ್ತದೆ, ಮೈ ಬಣ್ಣ. ಮತ್ತು ತುಂಬ ಒಂದು ಕೋಪ ಜಾಸ್ತಿ ಬರುತ್ತೆ ಇವರಿಗೆ, ಬೇರೆಯವ್ರನ್ನ ಕಂಟ್ರೋಲ್ ಮಾಡಲಿಕ್ಕೆ ಟ್ರೈ ಮಾಡ್ಬೋದು, ಒಳ್ಳೆ ಅಧಿಕಾರಿ ಪ್ರವೃತ್ತಿ ಇರ್ತದೆ. ಮತ್ತು ನಿಮ್ಮ ಒಂದು ಸಂಗಾತಿ ಗೌರ್ಮೆಂಟ್ ಜಾಬಲ್ಲಿರುವಂಥ ಚಾನ್ಸ್ ಇರ್ತದೆ. ಏಳನೇ ಮನೆಯಲ್ಲಿ ರವಿ ಇದ್ದರೆ ನಿಮ್ಮ ಸಂಗಾತಿ ಗೌರ್ಮೆಂಟ್ ಜಾಬಲ್ಲಿರುವಂಥ ಒಂದು ಚಾನ್ಸ್ ಕೂಡ ಇರ್ತದೆ, ಸೆವೆಂತಲ್ಲಿ ರವಿ ಇದ್ದರೆ. ಮತ್ತು ನಿಮ್ಮ ಸಂಗಾತಿ ತುಂಬ ಫೇಮಸ್ ಆಗಿರ್ತಾರೆ, ಸೋಷಿಯಲಲ್ಲಿ ತುಂಬ ಫೇಮಸ್ ಆಗಿರ್ತಾರೆ ಏಳನೇ ಮನೆಯಲ್ಲಿ ರವಿ ಇದ್ದರೆ.
ತುಂಬ ಸ್ಟ್ರಾಂಗ್ ಪರ್ಸನಾಲಿಟಿ ಹೊಂದಿರ್ತಾರೆ. ಬಟ್ ನಿಮ್ಮ ಜೊತೆ ಸ್ವಲ್ಪ ಆವಾಗವಾಗ ಸ್ವಲ್ಪ ಭಿನ್ನಾಭಿಪ್ರಾಯ ಕೂಡ ಆಗುವಂಥ ಒಂದು ಚಾನ್ಸ್ ಇರ್ಬೋದು. ನೆಕ್ಸ್ಟ್ ಏಳನೇ ಮನೆ ಏನಾದರೂ ಚಂದ್ರಗ್ರಹ ಇದ್ದರೆ, ಚಂದ್ರ ಇದ್ದರೆ, ಏಳನೇ ಮನೆಯಲ್ಲಿ ಚಂದ್ರ ಇದ್ದರೆ ಮೂನ್, ನಿಮ್ಮ ಸಂಗಾತಿ ಸಾಫ್ಟ್ ಇರ್ತಾರೆ, ತುಂಬ ಸಾಫ್ಟ್ ನೇಚರ್ ಹೊಂದಿರ್ತಾರೆ. ಮತ್ತು ತುಂಬ ಇಮೋಷನಲ್ ಆಗಿರ್ತಾರೆ, ತುಂಬ ಇಮೋಷನಲ್ ಭಾವನಾತ್ಮಕವಾಗಿ ಜಾಸ್ತಿ ಇರ್ತಾರೆ. ನೋಡಲಿಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ ಇವರು. ನಿಮ್ಮ ಸಂಗಾತಿ ನೋಡಲಿಕ್ಕೆ ಅಟ್ರಾಕ್ಟಿವ್ ಆಗಿರ್ತಾರೆ. ವೈಟ್ ಇರ್ತಾರೆ ಇವರು, ಕಲರ್ ಅವರ ಮೈ ಬಣ್ಣ ವೈಟ್ ಇರ್ತದೆ ಏಳನೇ ಮನೆಯಲ್ಲಿ ಚಂದ್ರ ಇದ್ದರೆ. ಮತ್ತು ನಿಮ್ಮನ್ನು ತುಂಬ ಒಂದು ಕೇರಿಂಗ್ ಮಾಡ್ತಾರೆ, ತುಂಬ ಪ್ರೀತಿಸ್ತಾರೆ. ಚಿಕ್ಕ ಚಿಕ್ಕ ವಿಷಯಗಳಿಗೆ ಬೇಜಾರಾಗೋದು ಜಾಸ್ತಿ ಏಳನೇ ಮನೆಯಲ್ಲಿ ಚಂದ್ರ ಇದ್ದರೆ. ಹೈಟ್ ಇರ್ತಾರೆ ಇವರು, ಹೈಟ್ ತುಂಬ ಇರ್ತಾರೆ, ಮಾಮೂಲಿ ಹೈಟ್ ಇರ್ತಾರೆ, ಸರಾಸರಿ ಹೈಟ್ ಇರ್ತಾರೆ ಏಳನೇ ಮನೆಯಲ್ಲಿ ಚಂದ್ರ ಇದ್ದರೆ. ಮತ್ತು ಇವರಿಗೆ ಸ್ವಲ್ಪ ಇದು ಕೋಲ್ಡ್ ಕಫ ಆಗೋದು ಜಾಸ್ತಿ ಇರ್ತದೆ ಏಳನೇ ಮನೆಯಲ್ಲಿ ಚಂದ್ರ ಇದ್ದರೆ. ಏಳನೇ ಮನೆಯಲ್ಲಿ ಚಂದ್ರ ನಿಮ್ಮದು ಪ್ರೇಮ ವಿವಾಹ ಆಗುವಂಥ ಚಾನ್ಸ್ ಕೂಡ ಇರ್ತದೆ. ಆಮೇಲೆ ಏಳನೇ ಮನೇಲಿ ಏನಾದರೂ ಮಂಗಳ ಇದ್ದರೆ, ಸೆವೆಂತ್ ಹೌಸಲ್ಲಿ ಏನಾದರೂ ಮಂಗಳ ಗ್ರಹ ಇದ್ದರೆ ಇದು ಮಂಗಳ ದೋಷ ಆಗ್ತದೆ. ಮತ್ತು ನಿಮ್ಮ ಸಂಗಾತಿ ತುಂಬ ಕೋಪವನ್ನು ಹೊಂದಿರ್ತಾರೆ, ನಿಮ್ಮ ಜೊತೆ ಆವಾಗವಾಗ ಜಗಳ ಮಾಡ್ಬೋದು. ಜಗಳ ಮಾಡಿದರೂ ಕೂಡ ತುಂಬ ಪ್ರೀತಿ ಇರ್ತದೆ ನಿಮ್ಮ ಮೇಲೆ ಅವರಿಗೆ. ಈ ಕ್ಷಣ ಜಗಳ ಆದರೆ ಮೂರು ಕ್ಷಣಕ್ಕೂ ಪ್ರೀತಿ ಇರ್ತದೆ. ನಿಮ್ಮ ಸಂಗಾತಿ ಒಂದು ಪೊಲೀಸ್, ಮಿಲಿಟರಿ ಈ ಥರ ಒಂದು ವೃತ್ತಿಯಲ್ಲಿರ್ಬೋದು, ಅಥವಾ ಭೂಮಿ ಸಂಬಂಧಿತ ವೃತ್ತಿಯಲ್ಲಿರ್ಬೋದು. ನಿಮ್ಮ ಸಂಗಾತಿಗೆ ರಿಯಲ್ ಎಸ್ಟೇಟ್ ತುಂಬ ಚೆನ್ನಾಗಿ ವರ್ಕ್ ಆಗ್ತದೆ. ಬಾಡಿ ಫಿಟ್ಟಾಗಿರ್ತದೆ ಇವರದ್ದು. ನಿಮ್ಮ ಸೆವೆಂತ್ ಹೌಸಲ್ಲಿ ಏನಾದರೂ ಮಂಗಳ ಇದ್ದರೆ ನಿಮ್ಮ ಸಂಗಾತಿಯ ಬಾಡಿ ತುಂಬ ಫಿಟ್ಟಾಗಿರ್ತದೆ. ಒಳ್ಳೆ ಪೊಲೀಸ್ ಇರ್ತಾರಲ್ಲ, ಪೊಲೀಸ್ ಬಾಡಿ ಅಂತಾರಲ್ಲ, ಆ ಥರ ಇರ್ತದೆ ಇವರದ್ದು. ತುಂಬ ಒಂದು ಮೈಕಟ್ಟು ತುಂಬ ಒಂದು ಚೆನ್ನಾಗಿರ್ತದೆ ನೋಡಲಿಕ್ಕೆ ಏಳನೇ ಮನೇಲಿ ಏನಾದರೂ ಮಂಗಳ ಇದ್ದರೆ. ಮತ್ತು ನಿಮ್ಮ ಸಂಗಾತಿಗೆ ಕೋಪ ಜಾಸ್ತಿ, ಒಂಥರ ಮುಂಕೋಪ ಜಾಸ್ತಿ ಇರ್ತದೆ ಏಳನೇ ಮನೇಲಿ ಮಂಗಳ ಇದ್ದರೆ. ಮತ್ತು ತುಂಬ ಚೆನ್ನಾಗಿರ್ತಾರೆ ಇವರು, ವೈಟ್ ಇರ್ತಾರೆ, ಸ್ವಲ್ಪ ರಕ್ತ ಕೆಂಪು ಬಣ್ಣ ಇರ್ತದೆ, ಕಣ್ಣು ಸ್ವಲ್ಪ ಕೆಂಪಿರ್ತದೆ. ನೆಕ್ಸ್ಟ್ ಏಳನೇ ಮನೇಲಿ ಏನಾದರೂ ಸೆವೆಂತ್ ಹೌಸಲ್ಲಿ ಏನಾದರೂ ಬುಧ ಗ್ರಹ ಇದ್ದರೆ ನಿಮ್ಮ ಸಂಗಾತಿ ತುಂಬ ಒಂದು ಇಂಟೆಲಿಜೆಂಟ್, ತುಂಬ ಬುದ್ಧಿವಂತರಾಗಿರ್ತಾರೆ. ಸೆಕ್ಸುವಲ್ ಆಗಿ ಎಷ್ಟು ಇಂಟ್ರೆಸ್ಟ್ ಇರಲ್ಲ ಅವರಿಗೆ. ಏಳನೇ ಮನೇಲಿ ಬುಧ ಇದ್ದರೆ ಸೆಕ್ಸುವಲ್ ಇಂಟ್ರೆಸ್ಟ್ ಕಮ್ಮಿ ಇರ್ಬೋದು. ಮತ್ತು ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋ ಚಾನ್ಸ್ ಜಾಸ್ತಿ ಇರ್ತದೆ. ನಿಮ್ಮ ಮೈಂಡನ್ನು ರೀಡಿಂಗ್ ಮಾಡುವಂಥ ಒಂದು ಕೆಪಾಸಿಟಿ ಇರ್ತದೆ. ಏಳನೇ ಮನೇಲಿ ಬುಧ ಇದ್ದರೆ ಸ್ವಲ್ಪ ಕಿರಿಕಿರಿ ವ್ಯಕ್ತಿತ್ವವನ್ನು ಅನಿಸ್ಬೋದು. ಕೆಲವು ಸಲ ನಿಮಗೆ ಕಿರಿಕಿರಿಯನ್ನು ಅನ್ನಿಸ್ಬೋದು. ನೋಡಲಿಕ್ಕೆ ಸ್ಮಾರ್ಟ್ ಆಗಿರ್ತಾರೆ ಇವರು, ಸ್ವಲ್ಪ ಸ್ಲಿಮ್ ಆಗಿರ್ಬೋದು, ಬಾಡಿ ಕೂಡ ತುಂಬ ಸ್ಮಾರ್ಟ್ ಆಗಿರ್ತದೆ. ಮಾತು ಜಾಸ್ತಿ ಆಡ್ತಾರೆ ನಿಮ್ಮ ಜೊತೆ, ಮಾತು ಯಾವಾಗಲೂ ಟಾಕಟಿವ್, ನಿಮ್ಮ ಜೊತೆ ಮಾತಾಡ್ತಿರ್ತಾರೆ ಯಾವಾಗಲೂ. ಈ ಥರ ಏಳನೇ ಮನೇಲಿ ಬುಧ ಇದ್ದರೆ ತುಂಬ ಒಂದು ಟೆಕ್ನಿಕಲ್ ಜ್ಞಾನ, ಕಂಪ್ಯೂಟರ್ ಜ್ಞಾನ ತುಂಬ ಚೆನ್ನಾಗಿರ್ತದೆ. ಇವರು ಕಂಪ್ಯೂಟರ್ ಕ್ಷೇತ್ರದಲ್ಲಿ ಕೆಲಸ ಮಾಡ್ಬೋದು, ಇಂಜಿನಿಯರಿಂಗ್ ಆಗ್ಬೋದು.
ಈ ಥರ ಏಳನೇ ಮನೆಯಲ್ಲಿ ಬುಧ ಇದ್ದರೆ. ಆಮೇಲೆ ಏಳನೇ ಮನೇಲಿ ಏನಾದರೂ ಗುರು ಇದ್ದರೆ ನಿಮ್ಮ ಸಂಗಾತಿ ಸ್ಪಿರಿಚುವಲ್ ಆಗಿರ್ತಾರೆ, ಧಾರ್ಮಿಕ ಸ್ವಭಾವ ಹೊಂದಿರ್ತಾರೆ. ನಿಮ್ಮ ಸಂಗಾತಿಯ ಮೈ ಬಣ್ಣ ಎಲ್ಲೋ ಹಳದಿಯಾಗಿರ್ತದೆ, 100ಕ್ಕೆ 100% ಹಳದಿಯಾಗಿರ್ತಾರೆ ನಿಮ್ಮ ಒಂದು ಸಂಗಾತಿ. ಏಳನೇ ಮನೆಯಲ್ಲಿ ಗುರು ಇದ್ದರೆ ಎಲ್ಲೋ ಬಣ್ಣ ಹೊಂದಿರ್ತಾರೆ ಅವರು, ಹಳದಿ ಕಲರ್ ಮೈ ಬಣ್ಣ. ಮತ್ತು ನಿಮ್ಮ ಸಂಗಾತಿ ರಿಚ್ ಆಗಿರ್ತಾರೆ, ಆರ್ಥಿಕವಾಗಿ ತುಂಬ ಸದೃಢ ಆಗಿರ್ತಾರೆ. ದೇವರು ದೇವಸ್ಥಾನಕ್ಕೆ ಜಾಸ್ತಿ ಮಹತ್ವ ಕೊಡ್ತಾರೆ. ಧರ್ಮ ಅಂದರೆ ಯಾವುದೇ ಧರ್ಮ ಆಗಲಿ ಅವರ ಧರ್ಮಕ್ಕೆ ಹೆಚ್ಚು ಮಹತ್ವ ಕೊಡ್ತಾರೆ ಏಳನೇ ಮನೆಯಲ್ಲಿ ಗುರು ಇದ್ದರೆ. ಮತ್ತು ಧಾರ್ಮಿಕತೆ ಬಗ್ಗೆ ಜಾಸ್ತಿ ಒಲವು ಕೊಡ್ತಾರೆ, ಬೇರೆಯವ್ರಿಗೆ ಹೆಲ್ಪ್ ಮಾಡೋ ನೇಚರ್ ಇರ್ತದೆ ಏಳನೇ ಮನೆಯಲ್ಲಿ ಗುರು ಇದ್ದರೆ. ಮತ್ತು ಹೊಂದಿಕೊಂಡು ಹೋಗ್ತಾರೆ ಇವ್ರು ನಿಮ್ಮ ಜೊತೆ, ನಿಮ್ಮ ಫೀಲಿಂಗ್ಸನ್ನು ಅರ್ಥ ಮಾಡ್ಕೊಳ್ತಾರೆ ಏಳನೇ ಮನೆಯಲ್ಲಿ ಗುರು ಇದ್ದರೆ. ನೋಡಲಿಕ್ಕೆ ತುಂಬ ಗುಂಡಾಗಿರ್ತಾರೆ, ಸ್ವಲ್ಪ ದಪ್ಪ ಇರ್ಬೋದು. ಮತ್ತು ಇವರ ಮುಖ ತುಂಬ ಒಂದು ದುಂಡಾಗಿರ್ತದೆ ಇವ್ರ ಮುಖ, ಕಣ್ಣು ಕೂಡ ಅಗಲವಾದ ಕಣ್ಣುಗಳು ಇರ್ತದೆ. ಏಳನೇ ಮನೆಯಲ್ಲಿ ಏನಾದರೂ ಶುಕ್ರ ಏನಾದರೂ ಇದ್ದರೆ, ಶುಕ್ರ ಗ್ರಹ ಇದ್ದರೆ ನಿಮ್ಮ ಸಂಗಾತಿ ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ, ನೋಡಲಿಕ್ಕೆ ಚೆಂದಾಗಿರ್ತಾರೆ, ಸೆಕ್ಸುವಲ್ ಪವರ್ ಜಾಸ್ತಿ ಇರ್ತದೆ ಇವರಿಗೆ. ಏಳನೇ ಮನೆಯಲ್ಲಿ ಶುಕ್ರ ಇದ್ದರೆ ಸೆಕ್ಸುವಲ್ ಎನರ್ಜಿ ಜಾಸ್ತಿ ಇರ್ತದೆ. ಮತ್ತು ನಿಮ್ಮ ಜೊತೆ ಯಾವಾಗಲೂ ಕೂಡ ತುಂಬ ಚೆನ್ನಾಗಿರ್ತಾರೆ, ಕೇರಿಂಗ್ ನೇಚರ್ ಹೊಂದಿರ್ತಾರೆ. ಏಳನೇ ಮನೇಲಿ ಶುಕ್ರ ಇದ್ದರೆ ಲವ್ ಮ್ಯಾರೇಜ್ ಆಗ್ಬೋದು. ಮತ್ತು ಅವರು ವೈಟ್ ಇರ್ತಾರೆ, ಇವ್ರ ಮೈ ಬಣ್ಣ ವೈಟ್ ಇರ್ತದೆ. ಕಲೆ, ಆರ್ಟ್, ಸಿನಿಮಾದಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಇರ್ತದೆ ಇವರಿಗೆ, ಕಲೆಯಲ್ಲಿ ಜಾಸ್ತಿ ಆಸಕ್ತಿ ಇರ್ತದೆ. ರೊಮ್ಯಾಂಟಿಕ್ ಆಗಿರ್ತಾರೆ. ಏಳನೇ ಮನೇಲಿ ಶುಕ್ರ ಇದ್ದರೆ ತುಂಬ ರೊಮ್ಯಾಂಟಿಕ್ ನೇಚರ್ ಹೊಂದಿರ್ತಾರೆ. ನಿಮ್ಮ ಜೊತೆ ಯಾವಾಗಲೂ ಕೂಡ ಲೈಂಗಿಕ ಆಸಕ್ತಿ ಇರ್ಬೋದು, ಜಾಸ್ತಿ ಲೈಂಗಿಕ ಆಸಕ್ತಿ ಜಾಸ್ತಿ ಇರ್ತದೆ ಏಳನೇ ಮನೇಲಿ ಶುಕ್ರ ಇದ್ದರೆ. ಆಮೇಲೆ ಏಳನೇ ಮನೇಲಿ ಏನಾದರೂ ಶನಿ ಗ್ರಹ ಇದ್ದರೆ, ಏಳನೇ ಮನೇಲಿ ಶನಿ ಗ್ರಹ ಇದ್ದರೆ ಅದು ನಿಮ್ಮ ಒಂದು ಸಂಗಾತಿ ಸಪ್ಪಾಗಿರ್ತಾರೆ, ನಿಮ್ಮ ಜೊತೆ ಅಷ್ಟೊಂದು ಸಹಕಾರ ಕೊಡಲ್ಲ, ಚೆನ್ನಾಗಿರ್ತಾರೆ, ಬಟ್ ಜವಾಬ್ದಾರಿ ಜಾಸ್ತಿ ಇರ್ತದೆ ಇವ್ರಿಗೆ, ಸಂಸಾರದ ಜವಾಬ್ದಾರಿ ಜಾಸ್ತಿ ಇರ್ತದೆ ಶನಿ ಇದ್ದರೆ. ಮತ್ತು ನಿಮಗಿಂತ ಸ್ವಲ್ಪ ಏಜ್ ಡಿಫರೆನ್ಸ್ ಇರ್ಬೋದು, ನಿಮಗಿಂತ ಸ್ವಲ್ಪ ಜಾಸ್ತಿ ಏಜ್ ಇರ್ಬೋದು ಏಳನೇ ಮನೇಲಿ ಶನಿ ಇದ್ದರೆ. ಮತ್ತು ಏಳನೇ ಮನೇಲಿ ಶನಿ ಇದ್ದರೆ ಅವರು ಸ್ವಲ್ಪ ಹೈಟ್ ಆಗಿರ್ತಾರೆ, ತುಂಬ ಒಂದು ಎತ್ತರ ಆಗಿರ್ತಾರೆ, ಮೈ ಬಣ್ಣ ಕಪ್ಪಾಗಿರ್ತದೆ. ಏಳನೇ ಮನೇಲಿ ಶನಿ ಇದ್ದರೆ ಮೈ ಬಣ್ಣ ಬ್ಲ್ಯಾಕ್ ಆಗಿರ್ತದೆ, ಅಥವಾ ಸ್ವಲ್ಪ ಎಣ್ಣೆಗಪ್ಪು ಅಂತಾರಲ್ಲ ಆ ಥರ ಇರ್ಬೋದು ಮೈ ಬಣ್ಣ. ಹಾರ್ಡ್ ವರ್ಕ್ ಮಾಡ್ತಾರೆ. ಏಳನೇ ಮನೇಲಿ ಶನಿ ಇದ್ದರೆ ನಿಮ್ಮ ಸಂಗಾತಿ ತುಂಬ ಹಾರ್ಡ್ ವರ್ಕ್, ಯಾವಾಗಲೂ ಕೂಡ ಕೆಲಸ ಕೆಲಸ ಅಂತ ಇರ್ತಾರೆ, ಸುಮ್ಮನೆ ಕೂತ್ಕೊಳ್ಳಲ್ಲ ಇವರು. ಆವಾಗ ಅವಾಗ ಸ್ವಲ್ಪ ಕಿರಿಕಿರಿ ಮಾಡ್ತಿರ್ಬೋದು, ಬಟ್ ಪ್ರೀತಿ ಇರ್ತದೆ. ಪ್ರೀತಿ ಇದ್ದರೂ ಕೂಡ ತೋರಿಸ್ಕೊಳ್ಳಲ್ಲ ಏಳನೇ ಮನೇಲಿ ಶನಿ ಇದ್ದರೆ. ಆಮೇಲೆ ಏಳನೇ ಮನೇಲಿ ಏನಾದರೂ ರಾಹು ಗ್ರಹ ಇದ್ದರೆ, ರಾಹು ಇದ್ದರೆ ಅದು ನಿಮ್ಮ ಸಂಗಾತಿ ಸ್ಲಿಮ್ ಆಗಿರ್ತಾರೆ, ನೋಡಲಿಕ್ಕೆ ಅಟ್ರಾಕ್ಟಿವ್ ಆಗಿರ್ತಾರೆ, ಸೀಕ್ರೆಟಿವ್ ಆಗಿರ್ತಾರೆ, ನಿಮಗೆ ಅವ್ರನ್ನ ಅರ್ಥ ಮಾಡ್ಕೊಳ್ಳಿಕ್ಕಾಗಲ್ಲ. ಈ ಸೋಷಿಯಲ್ ಮೀಡ್ಯಾದಲ್ಲಿ ಜಾಸ್ತಿ ಆ್ಯಕ್ಟಿವ್ ಆಗಿರ್ಬೋದು, ಅಥವಾ ತುಂಬ ಟೆಕ್ನಿಕಲಾಗಿ ತುಂಬ ಒಂದು ಮುಂದೆ ಇರ್ತಾರೆ ಇವರು. ಕಂಪ್ಯೂಟ್ರ್ ಜ್ಞಾನ ತುಂಬ ಚೆನ್ನಾಗಿರ್ತದೆ.
ನಿಮ್ಮ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದು ಕಮ್ಮಿ ಇವರು. ಏಳನೇ ಮನೇಲಿ ರಾಹು ಇದ್ದರೆ ನಿಮ್ಮ ಫೀಲಿಂಗ್ಸಿಗೆ ಕೂಡ ಹೆಚ್ಚು ಬೆಲೆ ಕೊಡದೇ ಇರ್ಬೋದು. ಏಳನೇ ಮನೇಲಿ ರಾಹು ಇದ್ದರೆ ತುಂಬ ಎತ್ತರ ಆಗಿರ್ತಾರೆ. ಏಳನೇ ಮನೇಲಿ ಕೇತು ಇದ್ದರೆ ನಿಮ್ಮ ಸಂಗಾತಿ ತುಂಬ ಸೀಕ್ರೆಟಿವ್ ಆಗಿರ್ತಾರೆ, ಸೀಕ್ರೆಟಿವ್ ನೇಚರು. ನೀವು ಏಳನೇ ಮನೇಲಿ ಕೇತು ಇದ್ದರೆ ಕೇತು ಶಾಂತಿ ಮಾಡಿಸ್ಕೋಬೇಕು. ನಿಮ್ಮ ಸಂಗಾತಿ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳಲ್ಲ ಹೆಚ್ಚಾಗಿ. ಇಬ್ಬರ ಮಧ್ಯೆ ಏನಾದರೂ ಭಿನ್ನಾಭಿಪ್ರಾಯ ಆಗ್ತಾ ಇರ್ಬೋದು ಏಳನೇ ಮನೇಲಿ ಕೇತು ಇದ್ದರೆ. ಮತ್ತು ಏಳನೇ ಮನೇಲಿ ಕೇತು ಇದ್ದರೆ ತುಂಬ ನೋಡಲಿಕ್ಕೆ ತುಂಬ ಒಂದು ಅಟ್ರಾಕ್ಟಿವ್ ಆಗಿರ್ತಾರೆ ಇವರು. ಏಳನೇ ಮನೇಲಿ ಕೇತು ಇದ್ದರೆ ಫೇಸ್ ತುಂಬ ಚೆನ್ನಾಗಿರ್ತದೆ, ತುಂಬ ಒಂಥರ ಕಣ್ಣುಗಳು ತುಂಬ ಅಟ್ರಾಕ್ಟಿವ್ ಆಗಿರ್ತವೆ. ಕೇತು ಇದ್ದರೆ ನೋಡಲಿಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ. ಬಟ್ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ನಲ್ಲಿ ಕೊರತೆ ಇರ್ತದೆ. ಇದು ಇಲ್ಲಿಗೆ ಎಲ್ಲ ಗ್ರಹಗಳು ಮುಗೀತು. ರವಿ ಆಯಿತು, ಚಂದ್ರ ಆಯಿತು, ಬುಧ, ಮಂಗಳ, ಗುರು, ಶುಕ್ರ, ಶನಿ, ರಾಹು, ಕೇತು, ಇಷ್ಟು ಗ್ರಹಗಳಾಯಿತು. ಇದು ನಿಮ್ಮ ಒಂದು ಜಾತಕದಲ್ಲಿ ಸಪ್ತಮದಲ್ಲಿ ಇರುವಂಥ ಗ್ರಹಗಳ ಪ್ರಕಾರ ನಿಮ್ಮ ಒಂದು ಜೀವನ ಸಂಗಾತಿಯ ಒಂದು ಸ್ವಭಾವ. ಇವತ್ತಿನ ಈ ವಿಡಿಯೋ ಇಲ್ಲಿ ಮುಗಿಸ್ತಿದ್ದೇನೆ. ನಾಳೆ ವಿಡಿಯೋದಲ್ಲಿ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ. ನಿಮಗೆ ಈ ವಿಡಿಯೋ ಅರ್ಥ ಆಗ್ತಿದ್ರೆ ಪುನಃ ಪುನಃ ಒಂದ್ಸಲ ನೋಡಿ, ಅರ್ಥ ಆಗುತ್ತೆ. ನಿಮಗೆ ಏನಾದರೂ ಒಂದು ಜಾತಕ ವಿಶ್ಲೇಷಣೆ ಮಾಡಬೇಕು ಅಂತಿದ್ರೆ ನಮ್ಮ ಒಂದು ವಾಟ್ಸಪ್ ಸಂಖ್ಯೆ 70 906 37 934, ಇದು ವಾಟ್ಸಪ್ ಸಂಖ್ಯೆ. ಈ ಸಂಖ್ಯೆಗೆ ನೀವು ಮೆಸೇಜ್ ಮಾಡ್ಬೋದು. ಅಥವಾ ನಿಮಗೇನಾದರೂ ಜ್ಯೋತಿಷ್ಯ ಕ್ಲಾಸ್ ಬೇಕು ಅಥವಾ ಜ್ಯೋತಿಷ್ಯ ಬಗ್ಗೆ ಮಾಹಿತಿ ಬೇಕಂದರೆ ಈ ನಂಬರನ್ನು ಸಂಪರ್ಕಿಸ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.